ಉಳಿಯಂಗಿಲ್ಲ.
ಜವಾರಿ ಆಕಳ ಹಾಲಿನೇ ಎಲ್ಲಾರು ಹೆಣ್ಮಕ್ಳು ಚಂದಾಗಿ ಕಾಸಿರ್ತಾರ, ಚಂದಾಗಿ ಏನೇ ಇಟ್ಟಿರ್ತಾರ ಅಂದ್ರೂ ಒಳಗೊಂಬಿರ್ತಾವ. ಅಂತವು ಎಲ್ಲಿಯೋ ಹಾಲ ಯಾರೋ ಹಿಂಡಿದ್ದು, ಯಾರೋ ಹಾಕಿದ್ದು, ಎಲ್ಲೋ ಸಂಸ್ಕಾರ ಆಗಿ ಎಲ್ಲೋ ಗಾಡಿಯಾಗ ಹೇರ್ಕೊಂಡು ಎಲ್ಲೋ ತಾವು ಕಂಡಿಡಿದ್ರು. ಕನ್ನಡ ಮುತ್ತೇರಂತರು ಸವಿಸ್ತರವಾಗಿ ಅದ್ರಾಗ ಏನೇನೋ ಬ್ಯಾಕ್ಟೀರಿಯಾಗಳು ಅದಾವ, ಯಾವ ಹೆಸರು ರಾಜಶೇಖರ ರೇವಣ ಸಿದ್ದಪ್ಪ ನಿಂಬರಿಗೆ, ಊರ ದನಕನಹಳ್ಳಿ, ತಾಲೂಕಿಂಡಿ, ಜಿಲ್ಲೆ ವಿಜಯಪುರ. ಈ ತಿಪ್ಪಿ ಗೊಬ್ಬರಕ್ಕಾಗಿ ಟ್ರಕ್ ಟ್ರ್ಯಾಕ್ಟರ್ ತಗೊಂಡು ತಿರುಗಾಡಿ ಅವ್ರಿಗೆ ಇವ್ರಿಗೆ ಬೇಡಿ ರೊಕ್ಕ ಕೊಟ್ಟು ತರುವ ಪ್ರಮೇಯ ಇಲ್ಲ. ಬರೇ ನೀವು ಒಂದು ದೇಶೀಯ ಆಕಳ ಸಾಕಿದ್ರೆ ನಿಮ್ಮದು ಮೂವತ್ತು ಎಕರೆ ಕೃಷಿ ಮಾಡುವಂತ ವಿಧಾನದ. ಹಿಂದಕ್ಕೆ ಎಲ್ಲಾರು ಋಷಿ ಮುನಿಗಳು ಹಂಗೆ ಮಾಡ್ತಿದ್ರು, ನಿಮ್ ಹಿರಿಯರು ಮುತ್ತಜ್ಜ ಎಲ್ಲಾರು ಹಂಗೆ ಮಾಡ್ತಿದ್ರು. ಅದಕ್ಕ ನಾನು ಈಗ ನಿಮ್ಗೆ ಒಂದೊಂದಾಗಿ ಹೇಳ್ಕೊತ ಹೋಗ್ತೀನಿ. ಹೆಂಗಪ್ಪ ಅಂತಂದ್ರ, ಈಗ ಮನ್ಯಾಗ ಹೆಣ್ಮಕ್ಳು ಇರ್ತಾರ. ಹೆಣ್ಮಕ್ಳು ಏನ್ ಮಾಡ್ತಾರಪ್ಪ ಅಂದ್ರೆ, ಉಳ್ಳಕ್ ಬರ್ಲಾರ ಅಂತ ಹಿಟ್ಟ, ಉಪ್ಪ, ಬ್ಯಾಳಿ, ಬೆಲ್ಲ, ಖಾರ ಇದ್ದಿದ್ದನ್ನೆಲ್ಲ ಸರಿಯಾಗಿ ಅಡಿಗೆ ಮಾಡಿ ಕೊಟ್ಟಾಕ್ರ ನಮ್ಗೆ ಹೆಂಗ್ ಊಟಕ್ಕೆ ಬರ್ತದಲ್ಲ, ಹಂಗ ಭೂಮಿ ಸದಾ ಅನ್ನಪೂರ್ಣೆ. ಭೂಮಿಯೊಳಗೆ ಎಲ್ಲಾ ತರದ ಪೋಷಕಾಂಶಗಳು ಸಾಕಷ್ಟು ಅದಾವ. ಅದನ್ನ ಹಿಂದಕ್ಕೆ ಬಾ ಈ ಪರದೇಶದ ಅಂದ್ರೆ ಫಾರಿನ್ ದೇಶದ ಇಬ್ರು ವಿಜ್ಞಾನಿಗಳು ಬಂದು ಅವಾಗನು ಹಿಂದಕ್ಕನು ಇಲ್ಲಿ ಎಲ್ಲ ಭಾರತದೊಳಗ ನಿಕ್ಷೇಪಗಳನ್ನು ಕಂಡು ಹಿಡಿಲಕ್ಕ ಬೋರ್ ಹಾಕಿ ಪ್ರತಿ ಅರ್ಧ ಫೂಟಿಗೊಂದು ಸ್ಯಾಂಪಲ್ ಅನ್ನ ತೆಗೆದು ಅದನ್ನ ಟೆಸ್ಟ್ ಮಾಡ್ಬೇಕಾರೆ ಭೂಮಿಯ ಮ್ಯಾಲ ಅಷ್ಟೇ ಅಲ್ಲ, ಸಾವಿರ ಫೂಟ್ ತನಕನೂ ಬೆಳಿಗ್ಗೆ ಬೇಕಾದಂತ ಎಲ್ಲ ಪೋಷಕಾಂಶಗಳು ಸಾಕಷ್ಟು ಅದಾವ ಅಂತ ಹೇಳಿ ಅವರು ಆಗಿನ ಕಾಲದೊಳಗೆ ಒಂದು ವರದಿ ಒಪ್ಸ್ಯಾರ. ಅದು ಮುಂದೆ ನಮ್ಮ ಗುಲ್ಬರ್ಗಾನ ರಾಯಚೂರು ಒಂದು ಯೂನಿವರ್ಸಿಟಿ ಒಳಗ ಅದು ಈಗಿನ ವಿಜ್ಞಾನಿಗಳು ಅದನ್ನ ಹೌದು ಅಂತ ಹೇಳಿ ಅದನ್ನ ಒಪ್ಪ್ಯಾರ. ಅದಕ್ಕ ಭೂಮಿ ಒಳಗ ಎಲ್ಲಾ ತರದ ಪೋಷಕಾಂಶಗಳು ಹೆಂಗ್ ಇರ್ತಾವಪ್ಪ ಅಂತಂದ್ರ, ಮನಿಯೊಳಗ ಹೆಂಗ್ ಊಟಕ್ಕೆ ಬರ್ಲಾರ್ದಂಗ ಅನುಪಲಬ್ಧ ಸ್ಥಿತಿಯಲ್ಲಿದ್ದ ಪದಾರ್ಥ ಖಾದ್ಯ ಪದಾರ್ಥ ಇರ್ತಾವ, ಹಂಗ ಈ ಭೂಮಿಯಲ್ಲಿನ ಖಾದ್ಯ ಪದಾರ್ಥವನ್ನ ಹೆಣ್ಮಕ್ಳು ಹೆಂಗ್ ಮಾಡಿ ಕೊಡ್ತಾರಲ್ಲ, ಹಂಗ ಸೂಕ್ಷ್ಮಾಣು ಜೀವಿಗಳು ದ್ವಿಕಣ ಮತ್ತು ತ್ರಿಕಣ ರೂಪದಲ್ಲಿದ್ದಂತ ಸಾರಜನಕ, ರಂಜಕ, ಪೊಟ್ಯಾಷ, ಕಬ್ಬಿಣ, ಸತ್ವ, ಮ್ಯಾಂಗನೀಸ ಏನ್ ಲಘು ಪೋಷಕಾಂಶಗಳು ಎಷ್ಟದಾವ ಅಷ್ಟೆಲ್ಲಾ ಪೋಷಕಾಂಶಗಳನ್ನ ಏಕಕಣಕ್ಕೆ ಪರಿವರ್ತನೆ ಮಾಡ್ಬೇಕಾದ್ರೆ ಬ್ಯಾಸ್ಲಸ್ ಬ್ಯಾಕ್ಟೀರಿಯಾ ಬೇಕಾಗ್ತವ. ಬ್ಯಾಸ್ಲಸ್ ಇಂಡಿಕಸ್ ಆಗ್ತದ, ಬ್ಯಾಸ್ಲಸ್ ಬ್ಯಾಕ್ಟೀರಿಯಾ ಆಗ್ತದ, ಸೋಡಾಮೋನಸ್ ಆಗ್ತದ, ಟ್ರೈಕೋಡರ್ಮಾ ಆಗ್ತದ, ಮೈಕೋರೈಜಾ ಆಗ್ತದ. ಹಿಂಗ್ ಒಂದ್ ನೂರ ಎಂಟು ಪ್ರಜಾತಿಯ ಸೂಕ್ಷ್ಮಾಣು ಜೀವಿಗಳು ಕೆಲವೊಂದು ಸಾರಜನಕವನ್ನ ಸ್ಥಿರೀಕರಿಸ್ತಾವ, ಕೆಲವೊಂದು ರಂಜಕವನ್ನ ಸ್ಥಿರೀಕರಿಸ್ತಾವ, ಕೆಲವೊಂದು ಪೊಟ್ಯಾಷಿಯವನ್ನ ಸ್ಥಿರೀಕರಿಸ್ತಾವ, ಕೆಲವೊಂದು ಬ್ಯಾಕ್ಟೀರಿಯಾಗಳು ಮೈಕೋರೈಜಾ ಅಂತವು. ಅದೆಲ್ಲ ಲಘು ಪೋಷಕಾಂಶಗಳಾದಂತ ಎಲ್ಲ ಹದಿಮೂರು ಪದಾರ್ಥಗಳನ್ನ ಏಕಕಣಕ್ಕೆ ಪರಿವರ್ತನೆ ಮಾಡ್ಬೇಕಾದ್ರೆ ಭೂಮಿಯಲ್ಲಿ ವಿಪುಲವಾದ ಪೋಷಕಾಂಶಗಳು ಸಾಕಷ್ಟು ಹೆಚ್ಚಾಗ್ತಾವ. ಆವಾಗ ಬೆಳೆಗಳು ಅವನ್ನೆಲ್ಲ ತಗೊಂಡು ಸಮೃದ್ಧವಾಗಿ ಬೆಳಿತಾವ.
ಈಗ ಇವು ಸೂಕ್ಷ್ಮ ಜೀವಿಗಳು ಎಲ್ಲಿ ಇರ್ತಾವ್ರಿ ಇವು?
ಅದಕ್ಕ ಸೂಕ್ಷ್ಮಾಣು ಜೀವಿಗಳು ನಮ್ಗ ಅಂಗಡಿ ಒಳಗೆ ಎಲ್ಲಿ ಸಿಗುದಿಲ್ಲ ನಿಮಗ. ಅವು ದೇಶಿ ಕಾಳನ ಕರಳಿನಲ್ಲಿ ಉತ್ಪತ್ತಿ ಆಗ್ತಾವ, ಸಗಣಿ ಮೂಲಕ ಹೊರಗೆ ಬರ್ತಾವ.
ಈಗ ದೇಶಿ ಆಕಳ ಅಂದ್ರೆ ಕೆಲವೊಬ್ರು ಸ ಗೊಂದಲ ಇರ್ತಾವ್ರಿ.
ಅವಕ್ಕ
ಆ, ಒಬ್ರು ಗಿರ್ ಹತ್ತಾರಿ, ಒಬ್ರು ನಮ್ ಕಡೆ ಅಂದ್ರೆ ಜವಾರಿ ಆಕಳ ಅಂತೇವಲ್ರಿ, ಅವೇನ್ರಿ ದೇಶಿ ಆಕಳ?
ಜವಾರಿ ಆಕಳ ಎಲ್ಲ ಭಾರತದೊಳಗೆ ಇದ್ದಂತ ಗೀರ್ ಆಲಿ, ಕಾಂಗ್ರೆಸ್ ಆಲಿ, ಅಮೃತಮಹಲ್ ಆಲಿ, ಥಾರ್ಪರ್ ಆಲಿ, ಅಥವಾ ಹಳ್ಳಿಕಾರ ಅಂತ ಹೇಳಿ ಬರ್ತಾವ್ರಿ, ಅಥವಾ ಮಲ್ನಾಡು ಗಿಡ್ಡ ಅಂತ ಹೇಳಿ ಬರ್ತಾವ, ನಮ್ಮ ಕಿಲಾರಿ ಅಂತ ಹೇಳಿ ಬರ್ತಾವ, ಜವಾರಿ ಅಂತ ಹೇಳಿ ಬರ್ತಾವ. ಏನು ಒಂದು ಐವತ್ನಾಲ್ಕು ತರ ತೊಗೊಬರ್ತಾರ, ಮೂವತ್ತಾರು ತರ ತೊಗೊಬರ್ತಾರ. ಯಾವ್ಯಾವ ಇರ್ಲಿ ಭಾರತದೊಳಗ ಇನಿ ಗಂಗೆ ಬಗಲ ಇಲ್ಲಿ ಏನ್ ಲೋಕಲ್ ನಮ್ಮ ರೈತರ ಬಲ್ಲಿಕ್ ಎಲ್ಲ ಅದಾವಲ್ಲ, ಇವೆಲ್ಲಾನು ಜವಾರಿ ರೀ. ಅವು ಏನು ಎಚ್ ಎಫ್ ಮತ್ತು ಬಾಲಿಸ್ತಾನ ಅಂತಾರಲ್ಲ, ಅವೇನು ಪರದೇಶದಿಂದ ತಂದಿದ್ದ, ಅವಕ್ಕೆ ಇನಿ ಇರಂಗಿಲ್ಲ, ಗಂಗೆ ಬಗಲ್ ಇರಂಗಿಲ್ಲ, ಒಂದ್ ನಮ್ನಿ ಒದರ್ತಾವ. ಅವು ಆಕಳ ರೊಕ್ಕಲ ಜವಾರಿ ಆಕಳ ಲೆಕ್ಕನ ಬರೋದಿಲ್ಲ ಅವು. ಅವು ಆಕಳೆ ಖರೆ, ಆದ್ರ ನಮ್ಮ ಏನ್ ಇಲ್ಲಿ ಜವಾರಿ ಆಕಳುಗಳು ಅದಾವ, ಈ ಆಕಳ ಕರುವಿನಲ್ಲಿ ಉತ್ಪತ್ತಿಯಾಗಿ ಹೊರ ಬಂದಂತ ಬ್ಯಾಕ್ಟೀರಿಯಾಗಳು ಮಾತ್ರ ಸಮೃದ್ಧವಾಗಿರ್ತಾವ.
ಹಾ ಹಾ ರೀ.
ಒಂದ್ ಗ್ರಾಮ್ ಸಗಣಿ ಒಳಗ ಮೂರ್ನೂರಿಂದ ಐದ್ನೂರು ಕೋಟಿ ಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಇರ್ತಾವ ಅಂತೇಳಿ ಒಂದು ಅಂದಾಜಿನ ಪ್ರಕಾರ, ನಾವು ಸಂಶೋಧನೆ ಪ್ರಕಾರ ಹೇಳ್ತಾರೆ ವಿಜ್ಞಾನಿಗಳು. ಅವನ್ನ ನಂಬಿ ನಾವು ಕೃಷಿ ಮಾಡ್ಲಿಕತ್ತಿದೇವ್ರಿ. ನಾವಂತೂ ಚೆಕ್ ಮಾಡಿಲ್ಲ ಎಟ್ಟವ ಏನ್ ಸುದ್ದಿ, ನಮ್ಗಂತೂ ರಿಸಲ್ಟ್ ನೂರಕ್ಕೆ ನೂರು ಹಂಡ್ರೆಡ್ ಬಂದದ ಈಗ. ಆದ್ರ ಜರ್ಸಿ ಆಕಳದ್ದು ಮಾತ್ರ ನಡೆಯಂಗಿಲ್ಲ ಅಂತ ಹೇಳ್ತಾರ. ನಾವು ಮಾಡ್ಲಿಕ್ಕೂ ಹೋಗಿಲ್ಲ, ಅದು ನಡೆಯಲಕ್ಕರೆ ಬಿಡಲಕ್ಕರೆ ಮಾಡ್ಲಿಕ್ಕೆ ಹೋಗಿಲ್ಲ ನಾವು. ಯಾಕಂತ ಕೇಳಿದ್ರ ಅದು ಆಕಳ ನಮ್ಗೆ ಅನಸಿಲ್ಲ. ಅದ್ರ ಹಾಲ ಬಾ ತಿಳಿ ಇರ್ತಾವ, ಅದ್ರ ಹೆಂಡಿ ಬಾಳ ಅಳಸಾಗಿ ಇರ್ತದ, ಅದು ಅದ್ರ ಕಡೆ ಒದರ್ತದ, ಅದು ಏಸ್ ಮಾಡಕ್ ಕೂತ್ರುನು ಜಾಡಸ್ಕೊಳ್ಳೋದಿಲ್ಲ, ಒಂದ್ ನಮ್ನಿ ಕರ ಇಲ್ಲಾರ್ದೆ ಹಿಂಡ್ತದ. ಹಿಂಗಾಗಿ ಅದು ನಮ್ಗೆ ಆಕಳತ್ ಕಾಣಿಸಿಲ್ಲ. ಅವ್ರು ಹೇಳಿದ್ರು ನಮ್ಗೆ ಕರೆ ಅನಿಸಿ ನಾವು ಅದ್ರ ಹೊಸಬರಿಗೆ ಹೋಗಿಲ್ಲ, ಅದು ಕರೆನೋ ಸುಳ್ಳು ನೋಡ್ಲಿಕ್ಕೂ ಹೋಗಿಲ್ಲ. ನಮ್ಮ ಮನ್ಯಾಗ ಜವಾರಿ ಆಕಳುಗಳು ಇದ್ದು, ಮೊದಲು ನಮ್ಮ ಅಪ್ಪರಾದ್ರು ಹದಿನೈದು ಆಕಳುಗಳು ಸಾಕಿದ್ರು. ಅವಾಗ ನಾವು ಇದು ಈಗಾದ್ರೂ ಒಂದ್ ನಾಲ್ಕು ಆಕಳುಗಳು ಸಾಕಿದೀವ್ರಿ ನಾವು. ನಮ್ ಗುರುಗ ಮೂವತ್ತು ಎಕರೆ ಹೊಲ ಅದ, ಒಂದ್ ಆಕಳ ಸಾಕದ ನಮ್ಗ, ಅಂತ ನಾಲ್ಕೈದು ಆಕಳ ಅದಾವ ನಮ್ಮಲ್ಲಿ ಸದ್ದ. ಅದಕ್ಕಾಗಿ ಹಸು ಹ್ಞೂ ರೀ
ಈಗ ಜರ್ಸಿ ಆಕಳ ಅಂದ್ರಲ್ಲ, ಈಗ ಹಾಲದು ಎಲ್ಲಾ ಬರ್ತೈತಲ್ರಿ ಪಾಕೆಟ್ನ್ಯಾಗ, ಈಗ ಅವೇ ಆಕಳದ್ ಬರ್ತಾವಂದ್ರೇನ್ರಿ ಅವು?
ಹ್ಞೂ ರೀ. ಅವು ಯಾವ ಆಕಳದ್ ಬರ್ತಾವೇನೋ, ಯಾವ ಆಕಳದ್ ಬಂದ್ರು ಅದು ಅವೈಜ್ಞಾನಿಕ ಪದ್ಧತಿಯಲ್ಲಿ ಸಂಸ್ಕರಣೆ ಮಾಡಿ ಅದು ಟ್ರಾನ್ಸ್ಪೋರ್ಟೇಶನ್ ಒಳಗ ಉಳಿಬೇಕು. ಯಾಕಂದ್ರೆ ನಮ್ಮ ಹಾಲ ನಮ್ಮ ಮನ್ಯಾಗನು ಒಂದ್ ದಿನಕ್ಕಿಂತ ಹೆಚ್ಚಿಗೆ ನಮ್ಮಲ್ಲಿ ಉಳಿಯಂಗಿಲ್ಲ.
ಉಳಿಯಂಗಿಲ್ಲ.
ಜವಾರಿ ಆಕಳದ ಹಾಲೇನೆ ಎಲ್ಲಾರು ಹೆಣ್ಮಕ್ಳು ಚಂದಾಗಿ ಕಾಸಿರ್ತಾರ, ಚಂದಾಗಿ ಏನೇ ಇಟ್ಟಿರ್ತಾರ ಅಂದ್ರೂ ಒಳಗೊಮ್ಮೆ ಕೆಡ್ತಾವ. ಅಂತವು ಎಲ್ಲಿಯೋ ಹಾಲ ಯಾರೋ ಹಿಂಡಿದ್ದು, ಯಾರೋ ಹಾಕಿದ್ದು, ಎಲ್ಲೋ ಸಂಸ್ಕಾರ ಆಗಿ ಎಲ್ಲೋ ಗಾಡಿಯಾಗ ಹೇರ್ಕೊಂಡು ಎಲ್ಲೋ ತಂದು ಪ್ಯಾಕೆಟ್ ಮಾಡಿ ಯಾವಾಗ, ಯಾಕಂದ್ರ ಒಂದು ಪತ್ರ ಬರೋ ನಾವು ನಿಮ್ ನಿಮ್ಗೊಂದ್ ಹಾಕ್ಬೇಕಂದ್ರ ಇಲ್ಲೇ ನಿಮ್ಗೆ ತಾಳಿಕೋಟಿಗೆ ಬರ್ಬೇಕಾದ್ರ ಮೂರ್ ದಿನ ಹಿಡಿತದ.
ಹೌದ್ರಿ.
ಅಂತ ಒಂದು ಒಬ್ರಲ್ಲಿ ಹೊಲ್ದಾಗ ಒಬ್ರು ಒಂದು ತೋಟದಾಗ ಒಬ್ರು ಒಂದು ಮನ್ಯಾಗ ಹಿಂಡಿದ್ದು ಹಾಲ ಪ್ರತಿಯೊಬ್ಬರ ಮನ್ಯಾಗ ಪ್ಯಾಕೆಟ್ ಆಗಿ ಬರ್ತದಪ್ಪ ಅಂತಂದ್ರ ಅದೇನ್ ಮಾಯಾ ಬಜಾರ್ ಅಲ್ರಿ ಅದು. ಅದಕ್ ಒಂದ್ ದಿನ ಎರಡ್ ದಿನ ಟೈಮ್ ತಗೋತದ, ಮೂರ್ ದಿನ ಗಟ್ಲೆ ಟೈಮ್ ತಗೊಂಡ್ರು ತೋತಿರ್ಬೇಕು.
ಹೌದ್ ಹೌದ್.
ಅದನ್ನ ಕೆಡ್ಲಾರ್ದಂಗ ಅದಕ್ಕೆ ಏನಾರೇ ಒಂದು ರಾಸಾಯನಿಕ ಉಪಯೋಗ ಮಾಡ್ದಲೇನೆ ಬರ್ತಾವ ಅಂತ ನಾವು ಕಂಡು ಹಿಡಿದಿದ್ದೇವೆ. ಕನೇರಿ ಮುತ್ತೇರಂತರು ಸವಿಸ್ತರವಾಗಿ ಅದ್ರಾಗ ಏನೇನೋ ಬ್ಯಾಕ್ಟೀರಿಯಾಗಳದಾವ, ಯಾವ್ಯಾವ ಸತ್ತಾವ, ಯಾವ್ಯಾವ ಹಾನಿಕಾರಕ ಪದಾರ್ಥ ಅದ, ಅದು ಏನೇನು ಮಾಡ್ತದ, ಅದನ್ನ ಹಾಲು ಉಂಡ್ರೆ ನಪುಂಸಕತೆ ಬರ್ತದ ಅಂತ ಹೇಳ್ತಾರ, ಕಣ್ಣು ಬಾಧ ಆತಾವ ಅಂತ ಹೇಳ್ತಾರ, ತಲೆಗೆ ಇದಕ್ಕ ಮೈಂಡಿಗೆ ಎಫೆಕ್ಟ್ ಆಗ್ತದ ಅಂತ ಹೇಳ್ತಾರ, ಹಾರ್ಟಿಗೆ ಹಾರ್ಟ್ ಬ್ಲಾಕ್ ಆಗ್ತಾವ ಅಂತ ಹೇಳ್ತಾರ.
ಅದು ಸೆಂಡ ಎಲ್ಲಾನು ಹೇಳ್ತಾರ ಅವ್ರು ಪ್ರತಿಯೊಂದನು. ಅಷ್ಟು ವೈಜ್ಞಾನಿಕವಾಗಿ ನಾವೇನು ಅದು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಿಲ್ಲ, ನೋಡ್ಲಿಕ್ಕೆ ಹೋಗಿಲ್ಲ. ಅವ್ರು ಹೇಳಿದ್ದು ಕರೆಕ್ಟ್ ಅದ ಅಂತ ಹೇಳಿ ನಂಬಿ ಅದು ನಮ್ ಹೂನು ಅನ್ಸವ್ರು. ಯಾಕಂತ ಹೇಳ್ರಿ, ಅದು ಹಾಲ ಉಪಯೋಗ ಮಾಡೋದು ಎಷ್ಟು ಹಾನಿಕರ ಆದತ್ತಂದ್ರ ನಾವು ಅದು ಉಂಡು ಗೊತ್ತಾಗ್ತದ್ರಿ ನಮ್ಗೆ ಪಟಕನೆ.
ಈಗ ಜರ್ಸಿ ಆಕಳದ ಹಾಲುಂಡು ಆ ಹುಡುಗರು ಅದ್ರ ಸೇಮೆ ಇರ್ತಾವ್ರಿ, ಅವಕ್ಕೆ ಏನ್ ಅರುಣ್ ಇರಂಗಿಲ್ರಿ.
ಇರ ಇರಂಗಿಲ್ಲ. ಈಗ ಅದು ಅಟ್ಟೆ ಬೇಕಾಗ್ಯದ್ರಿ. ಈಗ ಬರ್ದಿದ್ದು ಓದಿದ್ದು ಹೊಳ್ಳಿ ಮತ್ತೊಮ್ಮೆ ಅಟ್ಟ ಹೇಳಿದ್ರೆ ಸಾಕು.
ಹಾ ಹಾ
ಈಗ ಈಗ ಜನರಲ್ ನಾಲೆಜ್ ಯಾರಿಗೆ ಬೇಕಾಗ್ಯದ, ಬಾ ಭಾವುಕತೆ ಯಾರಿಗೆ ಬೇಕಾಗ್ಯದ, ನೈತಿಕತೆ ಯಾರಿಗೆ ಬೇಕಾಗ್ಯದ್ರಿ? ಈಗ ನೀವು ಬಂದ್ರಿ, ಬರ್ರಿ ಸಾಹೇಬ್ರ ಕುಂದ್ರಿ, ಒಂದಿವ್ಸ ನೀರ್ ಕುಡೀರಿ ಅನ್ನಂತ ಭಾವ ಎಲ್ಲಿ ಅದ್ರಿ ಸಾಹೇಬ್? ನಮ್ಮವ್ರ ಅನ್ನಂತ ಹೋಗೋದ ಇಲ್ಲಿ.
ಹಾ
ನಾನು ನನ್ನವರು ಇದೆಲ್ಲ ನಂದೇ ಅದ, ಈ ಜಗತ್ತು ನಂದು, ಈ ದೇಶ ನಂದು, ಇವೆಲ್ಲ ಒಂದೇ ಕುಟುಂಬ ಅಂತ ಎಲ್ಲಿ ಹೋಗಿಲ್ಲ. ಈ ಮನಿ ಮಗಲಾಗೆ ಮನಿ ಇದ್ರ ಆಚೆ ಕಡೆ ಮನ್ಯಾಗ ಏನಾಗಿದೆ ಈಚೆ ಕಡೆ ಅವ್ರಿಗೆ ಗೊತ್ತಾಗಂಗಿಲ್ಲ, ಗೊತ್ತನು ಮಾಡ್ಕೊಳಕ್ ಹೋಗಂಗಿಲ್ಲ, ಗೊತ್ತಿದ್ರೆ ಮಾತಾಡಂಗಿಲ್ಲ.
ಸ್ವಾರ್ಥ.
ಈಗ ನಾವ್ ಎಲ್ಲಾರ ಹೋದ್ರ ನಾವು ಯಾವ ದೇಶಕ್ಕರ ಹೋದಂಗ ಆಗ್ತದ. ಯಾರ ಮನೆಗಾರ ಹೋಗಿ ಮಾತಾಡ್ಸ್ಬೇಕಾರ ಮಾ ಬಾಗಲ ತೆರಿಬೇಕಾದ್ರೆ ತೆರಿದಿ ಬಾಗಲ ಯಾರಿದ್ರಿ ಅಂತ ಕೇಳಕ್ ಅನ್ಸ್ಬೇಕಾಗ್ಯದ. ಮನಿ ಮುಂದೆ ನಾಯಿ ಕಟ್ಟಿದೆ ಅಂತ ಬೋರ್ಡ್ ಹಾಕಿರ್ತಾರ. ಬರ್ರಿ ಶರಣರ ಬರವಣಿಗೆ ಪ್ರಾಣ ಜೀವಾಳ ಅನಂತವ್ರದ್ದು ಹೋಗಿ ಬಂದಿರಿ ಎಚ್ಚರಿಕೆ ಅಂತ ಹೇಳಿ ಒಂದು ಬೋರ್ಡ್ ನೋಡೋ ಪ್ರಸಂಗ ಬಂದದ್ರಿ. ಅದ್ರ ಕೂಡ ಎಲ್ಲ ಮಾತಾಡ್ಕೊತ ಹೋದ್ರ ಬಾಳ ಉದ್ದಕ್ ಹೋಗ್ತದ. ನಾವು ಕೃಷಿ ಬಗ್ಗೆ ಅಷ್ಟೇ ಮಾತಾಡೋನು.
ಹಾ ರೀ.
ಅದಕ್ಕ ಆ ವೈಜ್ಞ ನೈಸರ್ಗಿಕ ಕೃಷಿಯ ವಿಧಾನದಲ್ಲಿ ಸರ್ ಏನ್ ಹೇಳಿದ್ರಪ್ಪ ಅಂತಂದ್ರ, ಒಂದ್ ಆಕಳದಿಂದ ನೀವು ಮೂವತ್ತು ಎಕರೆ ಕೃಷಿ ಮಾಡ್ರಿ ಅಂತ ಹೇಳಿದ್ರು.
ಕೃಷಿ.
ಮಾಡ್ಲಿಕ್ ಬರ್ತದ ಹೆಂಗತ್ ನಾ ಹೇಳ್ತೀನಿ ಅಂತ ಹೇಳಿದ್ರು. ಲಕ್ಷ ಕೊಟ್ಟು ಕೇಳ್ರಿ ಅಂತ ಹೇಳಿದ್ರು. ಅವಾಗ ಈ ಒಂದ್ ಆಕಳದಿಂದ ಈ ಸೂಕ್ಷ್ಮಾಣು ಜೀವಿಗಳು ಎಲ್ಲಿ ತಯಾರಾಗ್ತಾವ, ಅವು ಹ್ಯಾಂಗ್ ಹೊರಗೆ ಬರ್ತಾವ, ಅದನ್ನ ಸಂಸ್ಕಾರ ಹ್ಯಾಂಗ್ ಕೊಡ್ಬೇಕು ಅನ್ನೋದು ಜೀವಾಮೃತ ಮಾಡುವ ವಿಧಾನ ಹೇಳಿದ್ರಿ.
ಹಾ ರೀ.
ಅವಾಗ ನಾವು ಇದನ್ನ ಚಾಲೆಂಜ್ ತಗೊಂಡೇವ್ರಿ.
ಹಾ ರೀ.
ಒಂದ ಹೋಗಿ ಕೂತ್ ಒಂದ್ ಅರ್ಧ ತಾಸಿನ ಮೇಲೆ ನಮ್ಗೆ ಒಂದ್ ಏನೋ ಜ್ಞಾನೋದಯ ಆದಂಗ ಆಯ್ತು. ನಾವು ಸಗಣಿ ತೆಗಿಯೋರು, ನಾವು ಎಮ್ಮೆ ಆಕಳ ಎತ್ತ ಸಾಕೋರು, ನಾವು ಕೃಷಿ ಮಾಡೋರು, ನಮಗ ಸಗಣಿ ಒಳಗೆ ಏನದ ಗೊತ್ತಿಲ್ಲ ಅಂದ ಬಳಕ ಇವ್ರು ಹೇಳ್ತಾರಂದ್ರ ಇದ್ರಾಗ ಏನೋ ಒಂದ್ ಆದ. ಅವಾಗ ನಾವು ಈ ಕುರ್ಚಿದ ಬಡ್ಡ್ಯಾಗ ಬ್ಯಾಡ ಏನ್ ಕ್ಯಾರಿಯರ್ ಕ್ಯಾರಿ ಬ್ಯಾಗ್ನಾಗ ಒಂದು ನೋಟ್ಬುಕ್ ಪುಸ್ತಕ ಪೆನ್ನ ಇಟ್ಟಿದ್ರಲ್ಲ, ಅದು ನಮ್ಗೆ ಅರಿವು ಇಲ್ಲಾರ್ದಂಗೆ ತಗೊಂಡು ಅವ್ರು ಹೇಳಿದ್ದನ್ನೆಲ್ಲ ಬರ್ಕೊಂಡೇವ್ರಿ. ಒಂಬತ್ತು ದಿನ ಒಂಬತ್ತು ದಿನ ಕಾರ್ಯಾಗಾರ ಆಯ್ತ್ರಿ. ಮುಂಜಾನೆ ಒಂಬತ್ತಕ್ಕೆ ಚಾಲು ಆಯ್ತು, ರಾತ್ರಿ ಒಂಬತ್ತಕ್ಕೆ ಮುಗಿತಿತ್ತು. ಅಂಥದನ್ನ ನಾವು ಗಮನವಿಟ್ಟು ಭಾಳ ಲಕ್ಷ ಕೊಟ್ಟು ಕೇಳಿ ಅವ್ರು ಎಷ್ಟ್ ಹೇಳ್ಯಾರ ಅಟ್ಟು ಎಲ್ಲ ಬರ್ಕೊಂಡು ಬಂದೇನ್ರಿ, ನಿಮ್ಗೆ ತೋರಿಸ್ತೀನಿ ನಾನು. ಮುಂದೆ ಒಂದ್ ದಿನ ಎರಡ್ ದಿನ ಮೂರ್ ದಿನ ಆದ ಬಳಿಕ ನಾ ಯಾವಾಗಲೂ ತಲೆ ಮಾಡಿ ಬರ್ಕೋದು ನೋಡಿ ಅಲ್ಲಿ ಬಹಳಷ್ಟು ಮಂದಿ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಸ್ಗಳು, I A S ಕಲ್ತವ್ರು, ಕೆ ಎಸ್ ಕಲ್ತವ್ರು, ಎಂ ಬಿ ಎ ಮಾಡಿದವರು ಎಲ್ಲ ಸೆಮಿನಾರ್ಗೆ ಬಂದಿದ್ರು. ನಾ ಅವರು ರಿಸೆಸ್ ಬಿಟ್ಟಾಕರ, ನೀರ್ ಕುಡಿಲಕ್ ಬಿಟ್ಟಾಕರ, ಚಹಾ ಕುಡಿಲಕ್ ಬಿಟ್ಟಾಕರ, ಊಟಕ್ಕ ವಿರಾಮ ಬಿಟ್ಟಾಕರ, ನಾ ಏನೋ ಒಂದ್ ತುಸು ಉಳಿದಿದ್ದು ಏನಾರ ಒಂದಿಟ್ಟು ಕ್ಯಾಪ್ಟನ್ದೊಳಗೆ ಬರ್ದು ಅಲ್ಲೇ ಬಿಟ್ಟಿದ್ದು ಅದನ್ನ ಶುದ್ಧ ಮಾಡ್ಲಿಕ್ ಬರ್ಲಿಕ್ಕತ್ತಕರ ನನ್ ಹಿಂದಿನ ಸಾಲಿನೊಳಗ ನೋಡ್ಕೋತ ಹೋಗ್ತಿದ್ರು ಅವರು. ಯಾವಾಗಲೂ ಬರಿತಾನ ಅಂದ್ರೆ ಯಾವ್ದಾರ ಏನಾರ ಬ್ಯಾರೆ ಬರಿತಾನ ಅಂತ ಹೇಳಿ ನೋಡಿದ್ರು. ನಾ ಅವ್ರು ಹೇಳಿದ್ದೆ ಬರ್ದಿದ್ದು ನೋಡಿ ಮುಂದೆ ನಾ ರಾತ್ರಿ ಇದ್ದ ನಮ್ಮ ಛತ್ರಕ್ಕ, ಅಲ್ಲಿ ಛತ್ರಗಳಾಗ ಇಳಿಸಿದ್ರು ನಮ್ಗೆ ಅಕ್ಕ ಮಾದೇವಿ ಛತ್ರ, ಬಸವಣ್ಣನ ಛತ್ರ ಅಂತ ಹೇಳಿ ಅವರಲ್ಲಿ ಮಹಾಮನೆ ಅಂತ ಹೇಳಿ. ಅಲ್ಲಿ ಎಲ್ಲಾರು ಹತ್ತು ಇಪ್ಪತ್ತು ಮಂದಿ ತಂಡ ತಂಡವಾಗಿ ಬಂದು ನಾ ಇಳಿಸಿದ್ದನ್ನು ಬರ್ದಿದ್ದನ್ನು ನೋಡಿ ತಮ್ಮ ರೂಮಿಗೆ ಒಯ್ದು ಅದನ್ನ ಬರ್ಕೊಂಡು ಮುಂಜಾನೆ ತಂದು ತಂದು ಕೊಡ್ಲಕತ್ತರಿ. ನನಗಿದು ವಿಚಿತ್ರ ಅನ್ನಿಸ್ತು, ಎಲ್ಲಾರು ಸಾಲಿ ಕಲ್ತವ್ರೆ ಬಂದಾರ, ನಾ ನಾಲ್ಕನೇತೆ ಕಲ್ತಾವ, ನನ್ ಮುಂದ್ ಕರ್ಸ್ ತಗೊಂಡು ಒಯ್ದು ಬರ್ಲಿಕತ್ತಾರಲ್ಲ ಇವ್ರು, ನಾ ಏನ್ ತಪ್ಪು ಬರಿತೀನೋ ಒಪ್ಪು ಬರಿತೀನೋ, ದಿನ ಒಕ್ಕಲ್ತನ ಮಾಡೋ ಮನುಷ್ಯ ನಾನು. ಅದನ್ನ ಬರೇ ಮುಂದಾಗ ಮತ್ತು ಲೋಪ ದೋಷ ಪೂರ್ಣವಿರಾಮ ಅಲ್ಪ ವಿರಾಮ ಅದೆಲ್ಲ ಇರ್ತಾವ. ನಾ ದೀರ್ಘ ಕೊಟ್ಟಿನೋ ಏನಿಲ್ಲೋ, ಪೂಜೆ ಮಾಡಿನೋ ಇಲ್ಲೋ ಅನ್ನುವಂಥದ್ದು ಇದು ಬಂದು ನೋಡಿದ್ರೆ, ಇಲ್ಲ ಬಾ ಬರಬರಿ ಬರ್ರಿ ನಿಂಬರಿಗ್ಯಾರ, ನೀವು ಯಾವ ಊರವ್ರಿ, ಯಾವ ಜಿಲ್ಲಾದವ್ರಿ, ಯಾವ ತಾಲೂಕದವ್ರಿ ಅಂತ ಎಲ್ಲಾರು ಕೇಳಿದ್ರು. ಮಾರಿಷಿಯಸ್ದಿಂದ ಬಂದಿದ್ರಿ, ಶ್ರೀಲಂಕಾದಿಂದ ಬಂದಿದ್ರು ಬಹಳಷ್ಟು ಮಂದಿ. ಮೂರ್ನೂರ ಅರವತ್ತು ಮಂದಿ ಪರದೇಶದವ್ರು ಇದ್ರಿ ಆ ಟೈಮ್ದಾಗ ಆರ್ ಸಾವಿರದ ಏಳ್ನೂರು ಜನರದೊಳಗ. ಈಗ ಆ ಸೆಮಿನಾರ್ ಮುಗೀತದ. ಆ ಸೆಮಿನಾರ್ ಮುಗಿದ ಬಳಿಕ ನಾವು ಊರಿಗೆ ಬರೋ ಮುಂದಾಗ ಲಾಸ್ಟ್ನೇ ದಿನ ಅವರೆಲ್ಲ ಹೇಳಿದ್ರು, ನೀರ ಎಲ್ಲಿ ಬಿಡಬೇಕು, ಬೆಳೆ ಅಂದ್ರೆ ಏನು, ಬೀಜ ಅಂದ್ರೆ ಏನು, ಬೇರ್ ಅಂದ್ರೆ ಏನು, ಮಣ್ಣಂದ್ರೆ ಮಣ್ಣಿನ ಗುಣಧರ್ಮ ಅಂದ್ರೆ ಏನು, ಎಲ್ಲೆಲ್ಲಿ ಏನೇನ್ ಕೆಲಸ ನಡೀತದ, ಈ ಪಂಚಮಹಾಭೂತಗಳಿಂದ ಕೃಷಿ ಹ್ಯಾಂಗ್ ನಡೀತದ, ಪಂಚಮಹಾಭೂತಗಳ ವೈಖರಿ ಕಾರ್ಯ ವೈಖರಿ ಏನೇನದ, ಹಿಂಗೆಲ್ಲ ಹೇಳ್ಕೊತ ಹೋದಕ್ರ ನಮಗ್ ಬಹಳಷ್ಟು ಅದು ಅವ್ರ ಕಡೆ ನೋಡ್ಲಾರ್ದನೆ ಬರ್ಕೊಂಡ್ ಬಂದೇನ್ರಿ. ನಾ ಎಲ್ಲ ಹೇಳ್ತೀನಿ ಈಗ. ಅವತ್ತಿ ಹೇಳಿದ್ದೆ ನಾ ಏನೋ ಒಂಬತ್ತು ದಿನ ಆದ್ರೂ ಹೇಳಂಗ ನಾ ಮೆಮೊರಿ ಒಳಗೆ save ಮಾಡ್ಕೊಂಡ್ ಬಂದೇನ್ರಿ ಅದನ್ನ.